ಮಧು, ಮಧು, ಮಧು,
ಇವನೊಬ್ಬ ಮಧು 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 ಅಂತಾನೆ.
ಮಧು, ಏನು ಮಾಡ್ತಾ ಇದೀಯಾ?
ಏನ್ ಮಾಡನಿ, ಕಣ್ಕಾಣ್ತಾ ಇಲ್ವಾ? ರೊಟ್ಟಿ ಹಾಕ್ತೇವ್ನಿ.
ಯಾಕೆ ಮಧು, ಯಾಕೆ ಹಿಂಗೆ ಕೋಪ ಮಾಡ್ಕೊಂಡಿದ್ಯಾ?
ಏನ್ ಕೋಪ ಮಾಡ್ಕೊಳ್ತಾನೆ, ಇನ್ನೇನ್ ಮಾಡ್ಬೇಕಾಗಿತ್ತು? ಅಲ್ಲ, ಹೆಂಗೋ ನೆಮ್ಮದಿಯಾಗಿದ್ದೆ ನಾನು, ಅಚ್ಚುಕಟ್ಟಾಗಿ ಉಣ್ಕ ತಿನ್ಕೊಂಡು ಕರ್ಕ ಬಂದ್ಬಿಟ್ಟು ಎಷ್ಟು ದಿವ್ಸ ಕೂತಿದ್ದೆ, ಈ ಥರ ಸಿಕ್ಸ್ಬೇಕು ನನ್ನ ಅಂತ. ಆ ಅಲ್ಲ, ನೀನು ಹಂಗೆ ನೋಡ್ಕೊತೀನಿ, ಹಿಂಗೆ ನೋಡ್ಕೊತೀನಿ, ರಾಣಿ ನೋಡ್ಕೊತೀನಿ ಅಂದ್ಬಿಟ್ಟು ಹಿಂಗೆ ಹೊಟ್ಟೆ ಉರ್ಸ್ತಾ ಇದೆಯಲ್ಲ, ಸರಿಯಾ ನೀನು? ನನ್ಗೆ ಆಯ್ಕಿಲ್ಲ ಕಣಪ್ಪ, ನೀನು ಕೊಟ್ಟು ಬಾಳಕ್ಕೆ ನನಗೆ. ಥೂ, ನಮ್ಮವ್ವ ಗಿಳಿಗಿಳಂಗೆ ಹೇಳಿದ್ಲು, ಆಡದವಳು. ನಾನು ಅವಳ ಮಾತು ಕೇಳಿ ಅದೇ ತಪ್ಪು ಮಾಡ್ಕೊಂಡೆ ನಾನು. ಅವಳ ಮಾತ ಕೇಳಿದ್ರೆ ಸರಿಯಾಗಿರೋದು, ಕೇಳ್ದ ಹೊತ್ತಿಗೆ ತಪ್ಪಾಗಿರೋದು ನಂದು. ಯೋಗ್ಯತೆಗೆ ಇಷ್ಟು ಬೆಂಕಿ ಇಕ್ಕ ನಿನ್ನ ಮಾತು ಕಟ್ಕೊಂಡಲ್ಲ ನಾನು, ನನಗೆ ಬುದ್ಧಿ ಇಲ್ಲ.
ಯಾಕೆ ಮಧು, ಯಾಕೆ ಹಿಂಗೆ ಆಡ್ತಾ ಇದೀಯಾ?
ಏ ಲಕ್ಷಣವಾಗಿ ಮಾದೇವಿ ಅಂತ ಕರಿ ನೀನು. ಎಂತ ಮಧು ನೀನು, ಯಾವ ಮದುವೆನೂ ಬೇಡ ಬಿದ್ದಿನೂ ಬೇಡ, ಮಾದೇವಿ ಅಂತ ಕರಿ ನೀನ, ಸಾಕು ನನ್ನ. ಅಲ್ಲ, ನೀನು ಇಂಥವ್ನಂತ ನಂಗೆ ಗೊತ್ತಿರೋ, ನಿಮ್ಮ ಅಪ್ಪ ನನಗೂ ನಾನು ಒಪ್ಕೊತಿದ್ದಿಲ್ಲ ನನ್ನ ಮದುವೆಗೆ, ಗೊತ್ತಾ? ನೀನು ಹಂಗೆ ನೋಡ್ಕೊತೀನಿ ಹಿಂಗೆ ನೋಡ್ಕೊತೀನಿ ಅಂದ್ಬಿಟ್ಟು ಇಟ್ಕೆ ಹೊರ ಕರ್ಕೊ ಹೋಗ್ತಿದ್ದೆ ನೋಡಿ, ಎಷ್ಟು ಮಟ್ಕದೆ ಅಂದ್ಬಿಟ್ಟು.
ಅಯ್ಯೋ, ಈಗ ಏನಾಯಿತು ಅಂತ ನೋಡು. ಇಲ್ಲಿ ಮನೇಲಿ ಒಬ್ಬಳೇ ಇದ್ರೆ ಬೇಜಾರಾಕಿಲ್ಲ ನಿನಗೆ? ಅದಕ್ಕೆ ಬಾ, ಇಟ್ಕೆ ಹೋಗೋಣ ಅಂತ ಕರ್ಕೊ ಹೋಗ್ತೀನಿ. ಅದಕ್ಕೆ ಹಿಂಗೆಲ್ಲ ಆಡ್ತಾರೆ ಮಧು. ಹ್ಮ್, ಏನಮ್ಮ, ನಾನು ನನ್ನ ಹೆಂಡತಿ ಯಾವತ್ತೂ ಜೊತೆಲೇ ಇರಬೇಕು, ನನ್ನ ಜೊತೆಲಿ ಯಾವತ್ತೂ ಸ ಜೊತೆಲೇ ನಡಿಬೇಕು ಅಂತ ನಾನು ಎಷ್ಟೋ ಆಸೆ ಇಟ್ಕೊಂಡಿದ್ದೀನಿ. ಬೇಜಾರಾಗುತ್ತೆ. ನೀನು ಇಲ್ಲಿ, ನಾನು ಅಲ್ಲಿ, ಎಷ್ಟು ಬೇಜಾರಾಗೋದು ಹೇಳು. ಇವಾಗ ನಾನು ಇಟ್ಕೆ ಕೊಡ್ತೀನಿ, ನೀನು ಇಟ್ಕೆ ಹೊತ್ತರೆ ಕ್ಷಣ ಕ್ಷಣಕ್ಕೂ ನಿನ್ನ ಮಖ ನಾನು ನೋಡ್ಬೋದು, ನನ್ನ ಮಖ ನೀನು ನೋಡ್ಬೋದು. ಎಷ್ಟು ಲಕ್ಕಿ ಅಲ್ವಾ ನಾವು, ಒಂದೇ ಥರ ವರ್ಕ್ ಮಾಡ್ತಾ ಇದ್ದೀವಿ.
ಉಂಕತ್ ಬಿಡಪ್ಪ, ಏನು ದೊಡ್ಡ ಇಂಜಿನಿಯರ್ ಅಲ್ವಾ, ಒಂದೇ ತಾವ ವರ್ಕ್ ಮಾಡ್ತೇವಿ. ನಾಚಿಕೆ ಮಾನ ಮರುವುದೇನದು ಇರ್ಬೇಕು ಹೊಸಿನಾರೆಯ. ನನ್ನ ಮದುವೆ ಮಾಡ್ಕೊ ಬಂದ್ಬಿಟ್ಟು ಇಟ್ಕೆ ಬರಕ್ ಕಳ್ಸಿದಿ ನನ್ನ. ಹಂಗೆ ನೋಡ್ಕೊತೀನಿ ಹಿಂಗೆ ನೋಡ್ಕೊತೀನಿ ಅಂದ್ಬಿಟ್ಟು ನಾಚಿಕೆ ಮಾನ ಮರುವುದಿಲ್ದಾನೆ. ಆ ನೀನು ಎಲ್ಲೂ ಕಳ್ಸಕ್ಕಿಲ್ಲ, ನಾನು ನೋಡ್ಕೊತೀನಿ ಅಚ್ಚುಕಟ್ಟಾಗಿ ಅಂದಲ್ಲ. ಎಲ್ಲ ಮದುವೆದ್ ಬಂದು ಮಾರನಾಗೆ ನೀನು ಕರ್ಕೊ ಹೋದೆ ಕೆಲ್ಸಕ್ಕೆ ಅಂತನಾಗಿರೋದಕ್ಕೆ ನಿನ್ನ ನಂಬ್ಕೊಂಡು ನಾನು ಬಂದ್ನಲ್ಲ, ನಾನು ಎಕಡ ತಗೊಂಡು ನೋಡ್ಕೋಬೇಕು. ನಿನ್ನ ನಂಬಿ ದೊಡ್ಡ ತಪ್ಪು ಮಾಡ್ಬಿಟ್ಟಕಂತ ಬಿಡು ನಾನು.
ಡಾರ್ಲಿಂಗ್, ಯಾಕೆ ಫೀಲ್ ಆಗ್ತಾ ಇದೆಯಾ? ಯಾಕೆ ಫೀಲ್ ಆಗ್ತಾ ಇದೆಯಾ ಹೇಳು. ಹಂಗೆಲ್ಲ ಫೀಲಿಂಗ್ ಮಾಡ್ಕೋಬೇಡ ಡಾರ್ಲಿಂಗ್, ನೀನು ಆ ಥರ ಎಲ್ಲ ಫೀಲ್ ಮಾಡ್ಕೋಬೇಡ, ಆಯಿತಾ? ಸುಮ್ಮನೆ ಡಾರ್ಲಿಂಗ್, ಎಲ್ಲ ಸರಿಯಾಗುತ್ತೆ.
ಅಪ್ಪ, ನಿಂದ ಅಮ್ಮ ನೀನು ಕಾಲು ಕಟ್ಕೊತೀನಿ. ಮಧುನು ಅನ್ಬೇಡ, ಅದು ಅನ್ಬೇಡ, ಇದು ಅನ್ಬೇಡ, ಲಕ್ಷಣವಾಗಿ ಮಾತೇವಿ ಅಂತ ಕರಿ ನೀನು. ನಿನ್ನ ನೋಡ್ಕೊಂಡಿರೋ ಚೆನ್ನಕ್ಕೆ ನಿನ್ನ ಏನು ಏನು ತುಪ್ಪ ಸೂರ್ಯನಂಗೆ ಮಾತಾಡ್ತೀಯ ಮಾತ್ಕೇನು? ಒಂದು ದಿವಸ ಕೆಲ್ಸಕ್ಕೆ ಬರ್ಲಿಲ್ಲ ಅಂದ್ರೆ ಗಿಂಜಾಡ್ತೀಯ ನೀನು, ಕೆಲಸ ಮಾಡುವಂತೀಯ ಮಟ್ಲು ಅಂತೀಯ.
ಇವಾಗ ಏನಾಗಿದೆ ನಿನಗೆ ರೋಗ ಏನಾಗಿದೆ? ಚೆನ್ನಾಗಿದೆಯಲ್ಲ, ಮನೇಲಿ ಕೂತ್ಕೊಂಡು ಏನು ಮಾಡ್ತೀಯಾ? ಏನು ಮಾಡ್ತೀಯಾ ಹೇಳು. ಇವಾಗ ನನ್ನ ಜೊತೆ ಬಂದಿದ್ಯಾ, ನಾಳೆ ದಿವಸಕ್ಕೆ ಯಾರು ಬೇರೆ ಒಬ್ಬ ಕರ್ದ ಹೊಂಟೋಗ್ಬಿಟ್ರೆ ನನ್ನ ಗತಿ ಏನು? ಈಗ ನನ್ನ ಜೊತೆ ಬಂದಂಗ್ತಾನೆ ನೀನು. ನಿನ್ನ ಮದುವೆಗಿದ್ದೋಳು ನನ್ನ ಜೊತೆ ಹೆಂಗೆ ಬಂದೆ ನೀನು? ಹೆಂಗೆ ಬಂದೆ ಹೇಳು?
ಓ, ಏನು ತಲೆ ತಿರ್ತದೆ ನಿನಗೆ?
ಏಯ್ ಬಿಡಿ, ಕೈಕಾಲು ತೆಗೆದ್ಬಿಡ್ತೀನಿ, ಹುಷಾರು ನೋಡು. ನಿನ್ನ ಮೇಲೆ ನಂಬಿಕೆ ಇಲ್ಲ. ಇಲ್ಲಿ ಮನೇಲಿ ಇರ್ತಕ್ಕ ನಂಗೆ ನಂಬಿಕೆ ಇಲ್ಲ. ನಾನು ಇಲ್ಲಿ ಇರ್ಸ್ಬಿಟ್ಟು ಅಲ್ಲಿ ಕೆಲ್ಸಕ್ಕೆ ಹೋದ್ರೆ ನನಗೆ ಜೀವ ಎಲ್ಲ ಇಲ್ಲೇ ಇರ್ತದೆ, ಎಲ್ಲ ನೆಂಟಿ ಓಡೋದ್ಲು ಅಂತ.
ಅದಕ್ಕಂಗಂದಿಯ ನೀನು? ಅದಕ್ಕಂಗಂದಿಯ? ಓ, ಏನು ಎಷ್ಟು ದಿವ್ಸ ಕಂಡಿದೆ ನೀನು? ನಾನು ಓಡಾಗಿದ್ದೆ, ಓಡಾಗ ಬುದ್ಧಿ ಕಲ್ತಿದ್ದೆ ನಾನು. ಹಂಗನ್ನೋದಾಗಿ ನಿನ್ ಕುಟ್ಯಾಕ ಬರ್ಬೇಕಾಗಿತ್ತು, ಇನ್ನೊಬ್ರು ಕೊಟ್ಟು ಹೋಗ ದುಡ್ಡು ಕಾಸು ಮಡಗಿರೋಂತಕ್ಕೆ. ನೋಡು ಎಷ್ಟು ಮಟ್ಟಿಗೆ ಅದೇ ಹೆಂಗ್ ಮಾತಾಡ್ತಾ ಇದೀಯ ಅಂತ.
ಇವಾಗ ಬಂದಿದೆ ತಾನೆ, ಇವಾಗ ಏನು ಇವಾಗ ನಿಂದು ಏನು ಅರ್ಥ ನಿಂದು? ಇವಾಗ ಎದ್ದು ನಡಿ ನೀನು, ಜಾಸ್ತಿ ಮಾತಾಡಬೇಡ. ಏನು ಕೊಡ್ದು ಕಟ್ಟೆ ಹಾಕೊಳಕಾಡ್ತಾಳೆ. ನಿನ್ನ ಬಿಟ್ಬಿಟ್ಟು ಹೋಗೋಕ್ಕೆ ಧೈರ್ಯ ಇಲ್ಲ ನನಗೆ. ಇವಾಗ ನನ್ ಕೊಟ್ಟು ಓಡ್ ಬಂದಿದ್ದೀನಿ ನೀನು. ಇನ್ನೊಬ್ಬ ಬಂದು ಚೆನ್ನಾಗಿ ನೋಡ್ಕೊಳ್ತೀನಿ, ದುಡ್ಡಿರೋನು ಅಂತ ಬಂದರೆ ಅವನ ಜೊತೆ ಓಡೋಗ್ತೀಯ ನೀನು?
ಹಂಗಾರೆ ನನ್ನ ಮೇಲೆ ನಂಬಿಕೆನೇ ಇಲ್ವಾ ಓಸಿನಾರಯ್ಯ.
ಇಲ್ಲ ಇಲ್ಲ, ಹತ್ತು ಪೈಸೆ ನಂಬಿಕೆ ಇಲ್ಲ ನನಗೆ ನಿನ್ನ ಮೇಲೆ. ಅದಕ್ಕೆ ನಂಬಿಕೆ ಇಲ್ದೋ ಅದಕ್ಕೆ ನಿನ್ನ ಕೆಲಸ ಕರ್ಕೊಂಡು ಹೋಗ್ತಾ ಇರೋದು ನಾನು. ನೋಡು, ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ಸುಮ್ಮನೆ ನೀನು ಕೆಲಸಕ್ಕೆ ಬಾ. ಕುತ್ಕೊಂಡು ಏನು ಮಾಡ್ತೀಯಾ? ಕುತ್ಕೊಂಡು ಕುತ್ಕೊಂಡು ತಿನ್ಬಿಟ್ರೆ ಇಲ್ಲಿ ಒಬ್ಬನೇ ತಂದಾಕಕ್ಕೆ ನನಗೆ ಹಣೆ ಬರ ಬಂದಿಲ್ಲ. ನೀನು ಸಮ ಕೆಲಸ ಮಾಡ್ಬೇಕು, ನಾನು ಸಮ ಕೆಲಸ ಮಾಡ್ತೀನಿ ಅಷ್ಟೇ. ಸುಮ್ಮನೆ ನಾನು ತಲೆ ತಿನ್ಬೇಡ ನೀನು. ಹೇಳ್ದಷ್ಟು ಅರ್ಥ ಮಾಡ್ಕೊಂಡು ಬುದ್ಧಿ ಕಲಿ ಕಲಿ ನೀನು.
ಥೂ, ನಿನ್ ಜನ್ಮಕ್ಕೆ ಬೆಂಕಿ ಇಕ್ಕ. ಹೆಣ್ಮಕ್ಳು ಅಂದ್ರೆ ಏನು ಅನ್ಕೊಬಿಟ್ಟಿದ್ದಿ? ಹೆಂಗೋ ನನ್ನ ಗಂಡ ಕೊಟ್ಟು ನೆಮ್ಮದಿಯಾಗಿದ್ದಿತ್ತಿಲ್ಲ ನಾನು. ಆ ಬಂದು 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 ಜೀವ ತೆಗೆದ್ಬಿಟ್ಟ. ಹಿಂಗೆ ನೋಡ್ಕೊಳ್ಳೋಣ ನನಗೆ. ಕಿವಿ ಕೋಳಿ ಹೊತ್ಕೊಬರೋದೇನು, ಊತನ್ ಕೊಡೋದೇನು, ಯಾವ ಏನೇನು ಬೇಕು ಎಲ್ಲ ಹೊತ್ಕೊಬಂದು ಕೊಟ್ಟಿ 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 ನನ್ನ ಮುಂಗ್ ಬರ್ಸ್ಬಿಟ್ಟು ಇವಾಗ ಕರ್ಕ ಬಂದ್ಬಿಟ್ಟು ನೀನು ಎಲ್ಲೂ ಕಳ್ಸಕ್ಕಿಲ್ಲ. ನಿನ್ನ ರಾಣಿ ನೋಡ್ಕೊಳಂಗೆ ನೋಡ್ಕೊತೀನಿ ಅಂತ ಬೊಗಳಿದ್ದಲ್ಲ. ಮತ್ತೆ ನೀನು ಈಗ ನೋಡ್ಕೊಳ ಮತ್ತೆ ರಾಣಿ ಹೆಂಗೆ ನೀನು ಎಲ್ಲಿ ನೋಡ್ಕೊತಿದ್ದಿಲ್ಲ ನೀನು ರಾಣಿ ಹೆಂಗೆ ನೀನು? ನಿನ್ನ ಜನ್ಮಕ್ಕೆ ಬೆಂಕಿ ಕರೀನಾ. ನಿನ್ನ ಹೆಚ್ಕೊಂಡ್ ಬಂದಲ್ಲ, ನಾನು ಎಕ್ಕಡ ತಗೊಂಡು ನೋಡ್ಕೋಬೇಕು.
ಏಯ್, ನಿನ್ನ ಸಾಚಾರ ಸುಮ್ಮನೆ ರೇ, ಜಾಸ್ತಿ ಮಾತಾಡಬೇಡ. ನಿನ್ನ ಎಷ್ಟು ವರ್ಷದಿಂದ ನಾನು ಪ್ರೀತಿಸ್ತಾ ಇದ್ದೆ, ನನ್ನ ಪ್ರೀತಿ ಬೆಲೆ ಗೊತ್ತಿದ್ದುವೆ ನಿನಗೆ? ನಾನು ಎಷ್ಟು ಪ್ರೀತಿಸ್ತಾ ಇದ್ದೀನಿ ಅಂತ ಗೊತ್ತಿದ್ದುವೆ ನೀನು? ಆ ಲೋಫರ್ಗೆ ಮದುವೆ ಇದೆ ನೀನು. ಹಾಂ, ಯಾಕೆ ಮದುವೆ ಆಗಬೇಕಾಗಿತ್ತು? ನಾನು ನೀನು ಆಗ್ರಿಂದ ಇಷ್ಟಪಡ್ತಾ ತಾನೆ? ನಿನ್ನ ಬುದ್ಧಿ ಎಲ್ಲ ನನಗೆ ಗೊತ್ತು ಕಡೆ, ನಿಂದು ನಿಮ್ಮ ಅವ್ವಂದುವೆ. ನಿಮ್ಮ ನಡ್ನೀರ ಕೈ ಬಿಡಬೇಕು ಅಂತಲೇ ನಾನು ಈ ಪ್ಲ್ಯಾನ್ ಮಾಡಿದ್ದು. ನನಗೆ ಗೊತ್ತು, ನಾನು ನಿಮ್ಗೆ ಹೆಂಗೆ ಬುದ್ಧಿ ಕಲಿಸ್ತೀನಿ ನೋಡ್ಕೊ. ಇನ್ನು ಮುಂದೆ ಕಾದಿದೆ ನಿಮ್ಮ ಮಾರಿ ಹಬ್ಬ. ನಾನು ಅಷ್ಟು ಬಗೆಯಿಂದ ಹೇಳ್ತಾ ಇದ್ದೀನಿ, ಓಡಗಣ ಬಾ, ಓಡಬಿಟ್ಟು ನಾನು ಮದುವೆ ಆಗದಂತ ಎಷ್ಟು ಹೇಳಿದ್ರು ನನ್ನ ಮಾತು ಅವ್ನ ಮಾತು ಕೇಳಲಿಲ್ಲ. ಅವನ್ನೇ ಕಟ್ಕೊಂಡೆ ದುಡ್ಡನ್ನ ಆಸೆಗೆ, ಒಡವೆ ಆಸೆಗೆ. ಅದಕ್ಕೆ ಇವಾಗ ನಿನ್ನ ನರ್ಕ ಅನುಭವಿಸ್ಬೇಕು ಅಂತ ನಾನು ನೋಡಬೇಕು. ನನಗೆ ಎಷ್ಟು ಬೇಜಾರಾಗಿಲ್ಲ. ನಾನು ನಿನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಟ್ಟಿದ್ದೆ. ನೀನು ನೋಡಿದ್ರೆ ದುಡ್ಡು ಆಸ್ತಿ ಚಿನ್ನ ಸಿಗುತ್ತೆ ಅಂದ್ಬಿಟ್ಟು ಅವ್ನು ಒಪ್ಕೊಬಿಟ್ಟೆ ನೀನು.
ಒಂದು ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ, ಇನ್ನೇನು ಮಾಡ್ಬೇಕಾಗಿತ್ತು? ಈಗ ನಮ್ಮ ಅವ್ವ ಹೇಳ್ದಾಗ ಆಗ್ಲಿಲ್ಲ ಅಂದ್ರೆ ನಮ್ಮ ಅವ್ವ ಸುಮ್ಮನಾಗಳ, ನಮ್ಮ ಅವ್ವ ಸುಮ್ಮನಾಗಳ ಹೇಳು. ಜಗಳ ಮಾಡೋಳು, ಯಾಕೆ ಮದುವೆ ಆಯ್ಕಿಲ್ಲ ಅಂದ್ಬಿಟ್ಟು ಅದಕ್ಕೆ ನಾನು ಇದು ಮಾಡಿದೆ ನಾನು, ಅದೇ ನಾನು. ಅದಕ್ಕೆ ಏನು ಮಾಡ್ಬೇಕೀಗ? ಏನು ಮಾಡಬೇಕು ಅಂತ? ಓ ಪರವಾಗಿಲ್ಲ, ನೀನು ಸುಮಾರಾಗೆ ಇದ್ದೀಯೇ, ಸುಮಾರಾಗೆ ಬುದ್ಧಿ ಕಲ್ತಿದೀಯೇ. ಕಾರ್ಕ ಬರೋ ಗಂಟ ಮದುವೆ ಆಗೋ ಗಂಟ ಹಂಗೆ ನೋಡ್ಕೊತೀನಿ ಹಿಂಗೆ ನೋಡ್ಕೊತೀನಿ ಅಂದ್ಬಿಟ್ಟು ಈಗ ನೋಡ್ರಿ ಈ ನಾಟಕ ತೆಗ್ದಿದ್ದೀಯ, ಹೊಸ ನಾಟಕವ. ಬುದ್ಧಿ ಬೇಡವಾ ನಿನಗೆ? ಬುದ್ಧಿ ಬೇಡವಾ ಹೇಳು? ನಾಚಿಕೆ ಮಾನ ಮರುವದು ಏನಾದ್ರು ಇದ್ದಿದ್ರೆ ನೀನು ಈ ಥರ ಆಡ್ತಿದ್ದಿಲ್ಲ ನೀನು. ನೀನು ಯೋಗ್ಯತೆಗೆ ಇಷ್ಟು ಬೆಂಕಿ ಕಂದರು ಕರ್ಕ ಬರೋ ಗಂಟ ನೀನು ಹಂಗೆ ನೋಡ್ಕೊತೀನಿ ಹಿಂಗೆ ನೋಡ್ಕೊತೀನಿ ಅಂದ್ಬಿಟ್ಟು ಕರ್ಕ ಬಂದ್ಬಿಟ್ಟು ಈ ಕೆಲ್ಸ ಕರಿತೀಯಲ್ಲ ನೀನು. ನಾನು ಬರೋಕಿಲ್ಲ, ನಾನು ಸತ್ರುವೆ. ನನ್ಗೆ ಆಯ್ಕಿಲ್ಲ, ನನಗೆ ಬಿಸಿಲಲ್ಲಿ ಮಕ ತೋರಕ್ಕೆ ಆಯ್ಕಿಲ್ಲ. ಈ ಬಿಸಿಲಲ್ಲಿ ಯಾರು ಇಟ್ಕೆ ಬರ್ತಾರು? ಇದೊಳೆ ಸರಿ, ಬೇಕಾದ್ರೆ ನೀನು ಹೊರಗು.
ನೋಡು, ನಿನ್ನ ನಾಟಕ ಎಲ್ಲ ನನ್ನ ಹತ್ರ ಬೇಡ, ಹೇಳ್ತಂತಾನೆ. ಇವಾಗ ಆಗುತ್ತಾ ಆಯ್ಕಿಲ್ಲ ಅಷ್ಟೇಳು. ಕೆಲಸ ಆಗಲಿಲ್ಲ ಅಂದ್ರೆ ಹೋಯ್ತಾ ಇರೋ ನೀನು.
ಅಲ್ಲ, ಹಿಂಗೆ ನಡ್ನೀರ ಕೈ ಬಿಡ್ಬೇಕು ಅಂದ್ಬಿಟ್ಟು ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ದೆ ನೀನು? ನಡ್ನೀರ ಕೈ ಕೊಡ್ಬೇಕು ಅಂತ ಕಾಯ್ಕೊಂಡು ಕೂತಿದ್ದೆ ನೀನು ಬಾಯಿ ಮುನ್ನಾಕ ಮುಟ್ಟ ಮಗನೇ. ಆ ಹಿಂಗೆ ಹೊಟ್ಟೆ ಉರ್ಸ್ಬೇಕು ಅಂತ ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ದೆ ತೊಡಗಾರ ನೀನು? ಎಷ್ಟು ತಿಂಗ್ಳು ಹಾಕಿ ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ದೆ ನಿನ್ನ ಬಾಯಲ್ಲಿ ಮಣ್ಸುರಿಯ. ಹೊಸಿ ನ್ಯಾಯ ಬುದ್ಧಿ ಕಲಿ. ನಿನ್ನಂತ ಅನ್ಯಕಾರ ನನ್ನ ಮಕ್ಳಿಗೆ ಅನ್ನ ಸಿಗಕ್ಕಿಲ್ಲ. ಒಂದು ಒಳ್ಳೆ ಬುದ್ಧಿ ಕಲಿಬೇಕು ಅಷ್ಟೇಯ.
ನಾನು ಗಂಡಸು ಕಣೆ, ನಾನು ಸಾವಿರ ಕರಿತೀನಿ. ನಿನ್ನೇರ ಬರೋಕೆ ಹೇಳ್ದವರು, ನಿನ್ನೇರ ಬರೋಕೆ ಹೇಳ್ದವರು. ನಾನು ಗಂಡಸು, ನಾನು ಯಾವಾಗಾರು ಕರಿತೀನಿ, ಎಷ್ಟಾರು ಕರಿತೀನಿ. ನಿನಗೆ ಬರಬೇಕಾದ್ರೂ ಪ್ರೀತಿನೇ ಇರ್ಬೇಕು ತಾನೆ. ಹೆಣ್ಣಾದವಳು ನೀನು ಹೇಗಿರ್ಬೇಕೆ, ನೀನು ಹೇಗಿರಬೇಕು? ಥೂ, ನಿಂದೊಂದು ಜನ್ಮನ ಅಂತ ಅವಳಾಗಿದ್ರೆ ನೀನು ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತಾನೆ, ಅವ್ನು ಬಿಟ್ಬಿಟ್ಟು ಓಡ ಹೋಗ್ಬಿಡ್ದು, ಅವ್ನ ಜೊತೆ ಮದುವೆ ಆಗಬಾರ್ದು ಅಂದ್ಕೊಂಡು ಕ್ಯಾನ್ಸಲ್ ಮಾಡುವೆ ನೀನು. ಅಂಥದ್ರಲ್ಲಿ ದುಡ್ಡಾಸೆಗೆ ನೀನು ಮದುವೆ ಆಗೋದೇ ಅಲ್ವಾ? ಇವಾಗ ನೀನು ನೆಮ್ಮದಿಗಿದೆಯಾ ನೋಡು. ನಿನ್ನ ನೆಮ್ಮದಿ ಹಾಳು ಮಾಡಬೇಕು ಅಂತಲೇ ನಾನು ಬಂದಿದ್ದು. ನಾನು ಎಷ್ಟು ಸಂಕಟಪಟ್ಟು ನಾನು ಕಳ್ಕೊಂಡು ನೀನು ಸಂಕಟ ಪಡಬೇಕು, ನಿನಗೂ ನೆಮ್ಮದಿ ಇಲ್ದಂಗೆ ಆಗಬೇಕು. ಅದೇನು ಮಾಡ್ಕೋತೀಯ ಮಾಡ್ಕೋ, ನಾನಿರಲ್ಲ ಇಲ್ಲಿ.
ಆ ಎಲ್ಗೋದಿ ಎಲ್ಗೋದಿ? ಇಲ್ಲಿ ತಂದಕಾರ ಯಾರು ನನಗೆ ನೀನು ಹೊಂಟೋಗ್ಬಿಟ್ರೆ ನೀನು ಇದೇನೋ ಅಂತ ಮಾತಾಡ್ತಾ ಇದ್ದೀನಿ ನೀನು. ನ್ಯಾಯವಾಗಿ ಮಾತಾಡು, ಅದೇನು ಮಾತಾಡ್ಬೇಕು ಅಷ್ಟು ಮಾತಾಡು ನೀನು, ಜಾಸ್ತಿ ಮಾತಾಡ್ಬೇಡ ನೀನು. ನಿನ್ ಜನ್ಮಕ್ಕೆ ಬೆಂಕಿ ಈಕ ನೀನ ಏನು ಅನ್ಕೊಬಿಟ್ಟಿದ್ದೀನಿ ನೀನು? ಜಾಸ್ತಿ ಮಾತ್ಕೆ ತಾಬೇಡ ನೀನು. ಓ ಇವ ಎಲ್ಲಿಗೂ ಹೊಂಟೋದನಂತೆ ನನ್ನ ನನ್ನ ಎಲ್ಲಿ ಬಿಟ್ಟುಟ್ಟೋದ್ಯ ನೀನು?
ಮತ್ತೆ ಬಾಯಿ ಮುಚ್ಕೊಂಡು ನಾನು ಹೇಳ್ದಷ್ಟು ಕೇಳು ನೋಡು. ನನ್ನ ಜೊತೆ ಬಂದು ನೀನು ಕೆಲಸ ಮಾಡಿದ್ರೆ ಸರಿ, ಇಲ್ಲ ಅಂದರೆ ನನಗೇನಿಲ್ಲ, ನಾನು ಎಲ್ಲಾದ್ರೂ ಜೀವನ ಮಾಡ್ತೀನಿ. ಹಾಳಾಗೋದು ನಿನ್ನ ಬಾಳೆ, ಅದನ್ನ ಅರ್ಥ ಮಾಡ್ಕೋ. ಇವಾಗ ಗೊತ್ತೇ ಬರಲ್ವೇ ಹೇಳು ಅಷ್ಟೇ.
ಬತ್ತಿ ನಡಿ, ಬತ್ತಿ ನಡಿ, ರೊಟ್ಟಿ ಹಾಕೊಂಡು ನನ್ನ ಹಣೆ ಬರಕತ್ತೆ. ನೀನು ನಿನ್ಬಿಟ್ಟು ನಚ್ಕೊ ಬಂದಲ್ಲ, ನೀನು ನಂಬ್ಕೊ ಬಂದಲ್ಲ, ನಾನು ಅನ್ಭವಿಸ್ಬೇಕು ಕಣ್ ನಡಿ, ಅನ್ಭವಿಸ್ಬೇಕು ನಾನು. ನಿನ್ನ ಜೊತೆ ಬಂದಿ ತಪ್ಪಿಗೆ ಶಿಕ್ಷೆ ಸರಿಯಾಗಿ ಅನ್ಭವಿಸ್ತಾನೆ ಕತೆ, ಇನ್ನೂ ಅನ್ಭವಿಸ್ಬೇಕು, ಸಾಕಾಕಿಲ್ಲ ನನಗೆ. ಆಯ್ತು ಹೋಗಪ್ಪ, ಬತ್ತೀನಿ ನಡಿ, ಇನ್ನೇನು ಮಾಡೋಣ ನಾನು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.